ನಮಸ್ತೆ ವೀಕ್ಷಕರೇ, PeepalTVಯ ವಿಶೇಷ ಕಾರ್ಯಕ್ರಮ ನವರಾತ್ರಿಯ ಕರ್ನಾಟಕದ ನವದುರ್ಗೆಯರು ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಶಾಹಿನಾ ಸುನೈಫ್. ಕರ್ನಾಟಕದ ಇತಿಹಾಸದಲ್ಲಿ ಅಮರಳಾದ ಮತ್ತೊಬ್ಬ ವೀರನಾರಿಯ ಶೌರ್ಯಗಾಥೆಯನ್ನ, ಅವರೇ ಕೆಳದಿಯ ರಾಣಿ ಚೆನ್ನಮ್ಮಾಜಿ. ವೀಕ್ಷಕರೇ, ನೀವಿನ್ನೂ ನಮ್ಮ Peepal T V YouTube channel subscribe ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಫಾಲೋ ಮಾಡಿ. ಕನ್ನಡದ ಹೆಣ್ಣು ಹುಲಿ. ವೀಕ್ಷಕರೇ, ಹದಿನೇಳನೆಯ ಶತಮಾನ ಭಾರತದ ಇತಿಹಾಸದಲ್ಲಿ ಒಂದು ಹೆಸರು ಬೆಂಕಿಯಂತೆ ಹೊತ್ತಿ ಉರಿದಿತ್ತು. ಅದೇ ಕೆಳದಿಯ ರಾಣಿ ಚೆನ್ನಮ್ಮಾಜಿ. ಅವರು ಶತ್ರುಪಾಳಯಕ್ಕೆ ಬೆಂಕಿ ಚಂಡಿ, ಯುದ್ಧ ಭೂಮಿಯಲ್ಲಿ ಅಜೇಯ ಶೂರತೆ, ಮೊಘಲರ ಸುಲ್ತಾನ ಔರಂಗಜೇಬನನ್ನೇ ಪತರಗುಟ್ಟಿಸಿದ ಹೆಣ್ಣು ಹುಲಿ. ಅವರು ಕೇವಲ ಕೆಳದಿಯ ರಾಣಿ ಅಲ್ಲ, ಆ ಕಾಲದಲ್ಲಿ ಶತ್ರುಗಳ ಸಿಂಹ ಸ್ವಪ್ನ, ದೇಶದ ಸಾಕ್ಷಾತ್ ದುರ್ಗೆ, ಚಾಮುಂಡಿ ಶಕ್ತಿಯ ಪ್ರತೀಕ, ಅಸಾಧಾರಣ ನಾಯಕಿ ಕೆಳದಿಯ ರಾಣಿ ಚೆನ್ನಮ್ಮಾಜಿ ಸಾವಿರದ ಆರುನೂರ ಎಪ್ಪತ್ತೆರಡರಿಂದ ಸಾವಿರದ ಆರುನೂರ ತೊಂಬತ್ತೇಳರವರೆಗೆ, ಅಂದರೆ ಬರೋಬ್ಬರಿ ಇಪ್ಪತ್ತೈದು ವರ್ಷ ಆರು ತಿಂಗಳು ಇಪ್ಪತ್ತು ದಿನಗಳ ಕಾಲ ತನ್ನ ಕೆಳದಿ ಸಾಮ್ರಾಜ್ಯವನ್ನ ಆಳಿದ್ರು. ಆ ಕಾಲದಲ್ಲಿ ಒಬ್ಬ ಹೆಣ್ಣು ಮಗಳು ಇಷ್ಟೊಂದು ಅವಧಿ ಆಡಳಿತ ನಡೆಸುವುದು ಅಪರೂಪ, ಅಸಾಧಾರಣ ಕೂಡ. ಅದರಲ್ಲೂ ಶತ್ರುಗಳು ಶತದಿಕ್ಕಿನಿಂದ ದಾಳಿ ಮಾಡಿದಾಗಲೂ ಅವರನ್ನ ಸೋಲಿಸಿ ಇಕ್ಕೇರಿ ಸಂಸ್ಥಾನವನ್ನ ರಕ್ಷಿಸಿದ ನಾಯಕಿ ಕೆಳದಿ ಚೆನ್ನಮ್ಮಾಜಿ. ಬಾಲ್ಯದಿಂದಲೇ ಶೌರ್ಯ. ಅವರ ತಂದೆ ಕೋಟಿಪುರದ ಸಿದ್ದಪ್ಪ ಮಕ್ಕಳಾಗಿಯೇ ಮಗಳಿಗೆ ಶಸ್ತ್ರಶಾಸ್ತ್ರ ವಿದ್ಯೆ ಕಲಿಸಿದವರು. ಮುಂದೆ ವಯಸ್ಸಾದಾಗ ಚೆನ್ನಮ್ಮಾಜಿಯನ್ನ ಸೋಮಶೇಖರ ನಾಯಕನಿಗೆ ಮದುವೆ ಮಾಡಿಸಿದ್ರು. ಈ ಸೋಮಶೇಖರ ನಾಯಕ ಸುಪ್ರಸಿದ್ಧ ಕೆಳದಿ ಶಿವಪ್ಪ ನಾಯಕನ ಪುತ್ರ. ಶಿವಪ್ಪ ನಾಯಕನೇ ಆ ಕಾಲದಲ್ಲಿ ಸಮಾಜದ ಹರಿಕಾರ. ಅವರು ರೂಪಿಸಿದ ಶಿವಪ್ಪ ಶಿಸ್ತು ಎಂಬ ಕಂದಾಯ ವ್ಯವಸ್ಥೆ ಇಂದು ಕೂಡ ಉತ್ತಮ ಆಡಳಿತದ ಮಾದರಿ. ಸೋಮಶೇಖರ ಧಾರ್ಮಿಕ ವ್ಯಕ್ತಿಯಾಗಿದ್ದರು. ಆದರೆ ನಂತರ ಲೋಲುಪತೆಗೆ ಬಿದ್ದು ರಾಜ್ಯದ ಕಡೆ ನಿರ್ಲಕ್ಷ್ಯ ತೋರಿದ. ವೇಶ್ಯೆಯ ಸವಾಸದಿಂದ ಅವನು ದುರ್ಬಲನಾದ. ಅಂತಿಮವಾಗಿ ವಿಷಪ್ರಾಶನಕ್ಕೀಡಾಗಿ ಮಾನಸಿಕ ಅಸ್ವಸ್ಥನಾದ. ಈ ಸ್ಥಿತಿ ರಾಣಿ ಚೆನ್ನಮ್ಮಾಜಿಗೆ ದೊಡ್ಡ ಸಂಕಟ. ರಾಜ್ಯ ಅಶಕ್ತನಾದ ರಾಜನ ಕೈಯಲ್ಲಿದ್ದರೆ ಶತ್ರುಗಳು ಗಡಿ ದಾಟುವುದು ಅನಿವಾರ್ಯ. ಬಿಜಾಪುರದ ಸುಲ್ತಾನರ ದಬ್ಬಾಳಿಕೆ ಚೆನ್ನಮ್ಮಾಜಿಯ ಶಂಕೆಯೇ ನಿಜವಾಯಿತು. ಬಿಜಾಪುರದ ಸುಲ್ತಾನನ ಕಣ್ಣು ಬಿದರೂರಿನ ಮೇಲೆ ಬಿದ್ದಿತ್ತು. ಸೈನ್ಯ ಬಂದು ರಾಜ್ಯಕ್ಕೆ ಮುತ್ತಿಗೆ ಹಾಕಿತ್ತು. ಮಂತ್ರಿಗಳು ಮಗು ದತ್ತು ಪಡೆದು ಆಡಳಿತ ನಡೆಸಬೇಕೆಂದು ಸಲಹೆ ನೀಡಿದ್ರು. ಆದರೆ ಚೆನ್ನಮ್ಮಾಜಿಗೆ ಅದು ಒಪ್ಪಲಿಲ್ಲ. ಅವರು ಧೈರ್ಯದಿಂದಲೇ ಪತಿಯನ್ನ ಮನವೊಲಿಸಲು ಪ್ರಯತ್ನಿಸಿದ್ರು. ಆದರೆ ಸೋಮಶೇಖರ ನಾಯಕ ತಿರಸ್ಕರಿಸಿದ್ರು. ಅಂತಿಮವಾಗಿ ಚೆನ್ನಮ್ಮಾಜಿಯ ಮಾತುಕತೆಯಿಂದ ಮೂರು ಲಕ್ಷ ರೂಪಾಯಿ ನೀಡಿ ಯುದ್ಧ ತಾತ್ಕಾಲಿಕವಾಗಿ ನಿಂತಿತು. ದುರಂತ ಅಂದ್ರೆ ಸೋಮಶೇಖರನನ್ನು ಕೊಂದು ಬಿದರೂರಿನ ಮೇಲೆ ಮತ್ತೆ ದಾಳಿ ನಡೆಸಲಾಯಿತು. ಆಗ ಗುರು ಬಸಪ್ಪ ದೇವ ಸೇನಾ ನಾಯಕರು ಕೃಷ್ಣಪ್ಪಯ್ಯ ಮತ್ತು ತಿಮ್ಮರಸಯ್ಯ ಇವರ ಸಹಾಯದಿಂದ ಚೆನ್ನಮ್ಮಾಜಿ ಶತ್ರುಗಳನ್ನ ಸೋಲಿಸಿ ರಾಜ್ಯ ಉಳಿಸಿಕೊಂಡರು. ಸಾವಿರದ ಆರುನೂರ ಎಪ್ಪತ್ತೆರಡರ ಫೆಬ್ರವರಿ ಇಪ್ಪತ್ತೇಳರಂದು ಕವಲೆದುರ್ಗದಲ್ಲಿ ರಾಣಿ ಚೆನ್ನಮ್ಮಾಜಿಯ ಪಟ್ಟಾಭಿಷೇಕ ನಡೆಯಿತು. ಸತಿ ಸಹಗಮನಕ್ಕೆ ವಿರೋಧ. ಅದು ಕಾಲದಲ್ಲಿ ಸತಿ ಸಹಗಮನ ಪದ್ಧತಿ ಪ್ರಚಲಿತ. ಪತಿ ಸತ್ತರೆ ಹೆಂಡತಿ ಸಹ ಚಿತೆಗೆ ಏರ್ಬೇಕು ಎಂಬುದು ಪ್ರಾಚೀನ ಭಾರತದ ಇತಿಹಾಸದಲ್ಲಿತ್ತು. ಸೋಮಶೇಖರ ಸತ್ತಾಗ ರಾಣಿ ಚೆನ್ನಮ್ಮಾಜಿಗೂ ಅದೇ ಒತ್ತಡ. ಅತ್ತೆಯರು ಸಹಗಮನ ಮಾಡಿದ ಕಾರಣ ಅವಳ ಮೇಲೂ ಒತ್ತಡ ಬಂತು. ಆದರೆ ಚೆನ್ನಮ್ಮಾಜಿ ದಿಟ್ಟವಾಗಿ ವಿರೋಧಿಸಿದ್ರು. ನಾನು ಚಿತೆಗೆ ಏರುವುದಿಲ್ಲ, ನಾಡನ್ನು ಆಡಳಿತ ನಡೆಸುತ್ತೇನೆ ಎಂದು ಘೋಷಿಸಿದರು. ಇದು ಆ ಕಾಲಕ್ಕೆ ಕ್ರಾಂತಿಕಾರಕ ತೀರ್ಮಾನ. ಟಿಪ್ಪು ಸುಲ್ತಾನ ಆ ನಂತರ ರಾಜಾರಾಮ ಮೋಹನ್ ರಾಯರು ಶತಮಾನದ ನಂತರ ಮಾಡಿದಂತಹ ಸತಿ ವಿರೋಧಕ್ಕಿಂತ ನೂರು ವರ್ಷದ ಮೊದಲು ಈ ಒಂದು ಕನ್ನಡತಿ ಶಬ್ದ ಎತ್ತಿದರು. ಔರಂಗಜೇಬನೊಂದಿಗೆ ಹೋರಾಟ. ವೀಕ್ಷಕರೇ, ಇತಿಹಾಸದಲ್ಲಿ ಚೆನ್ನಮ್ಮಾಜಿಯ ಅತಿ ದೊಡ್ಡ ಸಾಧನೆ ಅವರ ಔರಂಗಜೇಬನ ವಿರುದ್ಧದ ಹೋರಾಟ. ಛತ್ರಪತಿ ಶಿವಾಜಿಯ ವಿರುದ್ಧ ರಾಜಾರಾಮ ಔರಂಗಜೇಬನ ಭೀತಿಯಿಂದ ಸನ್ಯಾಸಿಯ ವೇಷದಲ್ಲಿ ಚೆನ್ನಮ್ಮಾಜಿಯ ಅರಮನೆಗೆ ಬಂದನು. ಇತರೆ ಹಿಂದೂ ದೊರೆಗಳೆಲ್ಲ ರಕ್ಷಿಸಲು ಹಿಂದೆ ಸರಿದಾಗ ಚೆನ್ನಮ್ಮಾಜಿ ಮಾತ್ರ ಮುಂದೆ ನಿಲ್ತಾರೆ. ಕನ್ನಡಿಗರು ಕೊಟ್ಟ ಮಾತಿಗೆ ತಪ್ಪುವರಲ್ಲ, ನಿನ್ನ ರಕ್ಷಿಸುತ್ತೇನೆ ಎಂದು ಶಪಥ ಮಾಡಿದ್ರು. ಔರಂಗಜೇಬನ ಸೇನೆಯು ಕೆಳದಿಯ ಗಡಿಭಾಗಕ್ಕೆ ಬಂದಾಗ ಚೆನ್ನಮ್ಮಾಜಿ ಹೆದರದೆ ಸೇನೆಯನ್ನು ಎದುರಿಸಿ ಸೋಲಿಸಿದ್ರು. ಔರಂಗಜೇಬ ಮತ್ತು ಅವನ ಮಗ ಅಜಂಶಾ ರಾಣಿಯ ಬಂದಿಗಳಾದರು. ಅವರಿಗೆ ಕ್ಷಮೆ ಕೇಳಿ ಜೀವಕ್ಕಾಗಿ ಕೈ ಮುಗಿದು ಬೇಡಬೇಕಾಯಿತು. ಚೆನ್ನಮ್ಮಾಜಿ ಬಯಸಿದ್ರೆ ಇಬ್ಬರನ್ನು ಕೂಡ ಕೊಂದು ಮೊಘಲ್ ಸಾಮ್ರಾಜ್ಯವನ್ನೇ ತಮ್ಮಗಾಗಿಸಿಕೊಳ್ಳಬಹುದಿತ್ತು. ಆದ್ರೆ ಕನ್ನಡತಿಗೆ ಜೀವ ಕೊಡುವುದೇ ಗೊತ್ತು, ಜೀವ ಪಡೆಯುವುದು ಗೊತ್ತಿಲ್ಲ. ಅವರನ್ನ ಅವರು ಕ್ಷಮಿಸಿದ್ರು. ಧಾರ್ಮಿಕ ಸಾಮಾಜಿಕ ಸೇವೆ. ಚೆನ್ನಮ್ಮಾಜಿ ಕೇವಲ ಶೂರಳಲ್ಲ, ಧಾರ್ಮಿಕ ಮತ್ತು ಜನಪರ ನಾಯಕಿ. ಅವರು ಪ್ರತಿನಿತ್ಯ ಇಷ್ಟಲಿಂಗ ಧ್ಯಾನ ಮಾಡುತ್ತಿದ್ರು. ಶರಣರ ವಚನ ಸಾಹಿತ್ಯವನ್ನ ಪಠಿಸುತ್ತಿದ್ರು. ಶೃಂಗೇರಿ ಮಠಕ್ಕೆ ಭೂಮಿದಾನ, ಅಗ್ರಹಾರ ಜಂಗಮ ಮಠಗಳ ನಿರ್ಮಾಣ, ಎರಡು ಲಕ್ಷ ಜಂಗಮರಿಗೆ ದಾಸೋಹ ವ್ಯವಸ್ಥೆ, ಕೆರೆ ಕಟ್ಟೆಗಳ ನಿರ್ಮಾಣ ಇವು ಅವರ ಆಡಳಿತದ ಮುಖ್ಯ ಕಾರ್ಯಗಳು. ಶೃಂಗೇರಿಗೆ ಚಿನ್ನದ ಗೋಪಾಲಕೃಷ್ಣ ಮತ್ತು ಸ್ಫಟಿಕಲಿಂಗ, ಕೊಲ್ಲೂರು ಮೂಕಾಂಬಿಕೆಗೆ ಪಚ್ಚೆ ಪದಕ, ಹೊರನಾಡು ಅನ್ನಪೂರ್ಣೆಗೆ ಕುಂಕುಮ ಸೇವೆ, ವಿಜಯದಶಮಿಯಂದು ವಿಶೇಷ ಪೂಜಾ ಪ್ರೋತ್ಸಾಹ ಇವುಗಳ ಮೂಲಕ ಅವರು ತಮ್ಮ ಸಂಸ್ಕೃತಿ ರಕ್ಷಕಿ ಎಂದೇ ಜನಜನಿತರಾದರು. ಜ್ಞಾನಪರ ಚಿಂತನೆ. ದತ್ತು ಮಗನಿಲ್ಲದೆ ಆಡಳಿತ ನಡೆಸಿದ್ರು. ನಂತರ ಬಸಪ್ಪನನ್ನ ದತ್ತು ಪಡೆದ್ರು. ಅವನಿಗೆ ಉತ್ತಮ ವಿದ್ಯಾಭ್ಯಾಸವನ್ನು ನೀಡಿ ಬಸಪ್ಪ ನಾಯಕನೇ ಎಂದು ಖ್ಯಾತಿ ತಂದರು. ಅವನೇ ಬರೆದ ಮಹಾಕೃತಿ ಶಿವತತ್ವ ರತ್ನಾಕರ, ಸಂಸ್ಕೃತ ಭಾಷೆಯ ಬೃಹತ್ ವಿಶ್ವಕೋಶ. ಇದು ತೋರಿಸುವುದು ರಾಣಿ ಚೆನ್ನಮ್ಮಾಜಿ ಕೇವಲ ಶಸ್ತ್ರಧಾರಿ ಮಾತ್ರವಲ್ಲ, ಜ್ಞಾನ ಪೋಷಕಿ ಕೂಡ, ಇತಿಹಾಸದಲ್ಲಿ ಅಮರಳಾದ ರಾಣಿ. ವೀಕ್ಷಕರೇ, ಮುನ್ನೂರ ಐವತ್ತು ವರ್ಷಗಳ ಹಿಂದೆ ಕೆಳದಿ ಸಾಮ್ರಾಜ್ಯವನ್ನ ಆಳಿದ ಈ ಕನ್ನಡತಿ ಅಪ್ರತಿಮ ತೇಜಸ್ಸಿನ ಮಾಲಕಿ. ಅವರು ರಾಷ್ಟ್ರಧರ್ಮ, ಸ್ವರಾಜ್ಯ, ಜನಪರ ಸೇವೆಗಳಿಗೆ ಅದ್ಭುತ ಉದಾಹರಣೆಯಾಗಿ ನಿಲ್ಲುತ್ತಾರೆ. ಅಂದು ಅವರು ರಾಣಿಯಾಗದಿದ್ದರೆ, ಶತ್ರುಪಾಳಯವನ್ನು ಸೋಲಿಸದಿದ್ದರೆ ಕೆಳದಿ ಸಾಮ್ರಾಜ್ಯ ಸುಲ್ತಾನರ ಪಾಲಾಗುತ್ತಿತ್ತೋ ಏನೋ. ಆದ್ರೆ ಅವರು ನಾಡಿನ ಕೀರ್ತಿ ಪತಾಕೆ ಹಾರಿಸಿ ಎಲ್ಲರ ಮನಸ್ಸಿನಲ್ಲಿ ಉಳಿದುಕೊಳ್ಳುವಂತೆ ಮಾಡಿದ್ರು. ವೀಕ್ಷಕರೇ, ಅವರು ನಮಗೆಲ್ಲ ಪ್ರೇರಣೆ, ದೇಶಕ್ಕೆ ಕೀರ್ತಿ. ಕೆಳದಿಯ ರಾಣಿ ಚೆನ್ನಮ್ಮಾಜಿ ಕನ್ನಡದ ಹೆಮ್ಮೆ, ಇತಿಹಾಸದ ಅಮರ ವೀರನಾರಿ. ಇದೇ ಇಂದಿನ ವಿಶೇಷ ಕಾರ್ಯಕ್ರಮ ಕೆಳದಿಯ ರಾಣಿ ಚೆನ್ನಮ್ಮಾಜಿಯ ಶೌರ್ಯಗಾಥೆ. ನವರಾತ್ರಿ ವಿಶೇಷವಾಗಿ ಮತ್ತೋರ್ವ ಕನ್ನಡತಿಯ ಕಥೆಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.